ಅಮ್ಮ, ನಾನು ನಿಮ್ಮ ಮನೆಗೆ ಬಂದು ತುಂಬಾ ದಿನಾನೇ ಆಯ್ತು. ಶಿವುಗ ಎಲ್ಲಾದ್ರೂ ಮನೆ ನೋಡಿದಾರ ಅಂತ ಕೇಳಿದೀರಾ ಅಮ್ಮ? ನಾ ಕೇಳಿದ್ರೆ ಏನು ಹೇಳ್ತಾ ಇಲ್ಲ ಶಿವು. ನೀವಾದ್ರೂ ಕೇಳಿ ಹೇಳಮ್ಮ. ಇಲ್ಲಾಂದ್ರೆ ನಿಮ್ಮಿಂದ ಮನೆ ಹುಡ್ಕೋದ್ ಆಗ್ಲಿಕ್ಕಂದ್ರೆ ಹೇಳಿ, ನಾನೇ ಎಲ್ಲಾದ್ರೂ ಹೋಗಿ ಹುಡ್ಕೊಂತೀನಿ. ಯಾಕಂದ್ರೆ ನಿಮ್ಮ ಮನೆಗೆ ಬಂದು ತುಂಬಾ ದಿನ ಆಯ್ತು. ನಾನು ನಿಮ್ಗೂ ನಾನು ಭಾರ ಆಗ್ಬಾರ್ದಲ್ಲ, ಅದಕ್ಕೆ ಹೇಳ್ತಾ ಇರೋದಮ್ಮ. ಎಲ್ಲಾದ್ರೂ ಮನೆ ಸಿಕ್ಕಿದೆ ನಾ ಕೇಳಿ ಶಿವನ ಅಮ್ಮ. ಅಯ್ಯವ್ವ, ನೀನು ನಮಗೆ ಬಾರ ಅಂತಂದು ಯಾರು ಹೇಳ್ಯಾರ ಅಯ್ಯವ್ವ? ನೀನು ಇರಕ ನಮ್ಮ ಮನ್ಯಾಗ ಎಷ್ಟೋ ನನಗೆ ಎಷ್ಟೋ ಸಹಾಯ ಆಗೈತವ. ಅದಕ್ಕೆ ನಾನು ಗೌರಿ ಬರೋತನ ಈ ನಿನ್ ಫ್ರೆಂಡ್ ಚಾರು ಇಲ್ಲೇ ಇರ್ಲಪ್ಪ, ಅಲ್ಲಿವರೆಗೂ ಮನೆ ಹುಡುಕ್ಬೇಡ. ಗೌರಿ ಬಂದ್ಮೇಲೆ ಬೇಕಾರ ಚಾರುಗ ಎಲ್ಲಾದ್ರೂ ಮನೆ ಹುಡುಕೊಡುವಂತಿ. ನನಗೆ ಇಲ್ಲೇ ಎಷ್ಟೋ ಆಸರಾಗ್ತಾಳ ಈಕಿ ಗೌರಿ ಇರ್ಲಾರಕ ಚಾರು ಒಂದಿಷ್ಟ್ ದಿನ ಇಲ್ಲೇ ಇರ್ಲಿ ಬಿಡಪ್ಪ ಅಂತಂದ್ ಹೇಳಿದ್ದೆ ನಾನು. ಅದಕ್ಕ ಶಿವು ಎಲ್ಲೂ ಮನೆ ಹುಡುಕಿಲ್ಲ ಅನ್ಸುತ್ತೆ ಚಾರು. ಅದು ಅಮ್ಮ, ಈಗ ಫಸ್ಟಿಗೆ ಎಲ್ಲಾನು ಚೆನ್ನಾಗಿರುತ್ತೆ ಅಮ್ಮ. ತುಂಬಾ ದಿನ ಇದ್ರೆ ಎಲ್ಲರಿಗೂ ಬೇಜಾರಾಗ್ಬಿಡ್ತೀವಿ. ಅದಕ್ಕೆ ಹೇಳ್ತಾ ಇರೋದಮ್ಮ, ಎಲ್ಲಾದ್ರೂ ಮನೆ ನೋಡಿ ಅಂತ. ನೀನ್ ಯಾಕೆ ಹಂಗ ಅನ್ಕೊಂತೀಯವ ಚಾರು? ನೀನೇನು ಹಂಗೆ ಬಂದು ಊಟ ಮಾಡ್ಕೊಂಡಿದೀಯ ನಮ್ಮನೆಗೇನು? ಎಲ್ಲ ಕೆಲ್ಸನೂ ಮಾಡ್ತೀಯಲ್ಲವ, ನಮ್ಗೇನು ನೀನ್ ಇರಕ್ಕೇನು ಬೇಸರ ಆಗಿಲ್ಲ ಬಿಡವ. ನೀನೆಲ್ಲ ಹಂಗ ಅನ್ಕೋಬೇಡ. ನನ್ಗೆ ಎಷ್ಟೋ ಆಸರಾಗಿ ನೀನು ಬಂದು ನನ್ ಸಸಿ ಇದ್ದಾಗ ನಾನು ಒಂದು ಕೆಲಸ ಮಾಡ್ತಿದ್ದಿಲ್ಲ. ನನ್ ಸಸಿ ಹೋದಾಗ 2 ದಿನ ಎಷ್ಟು ಕಷ್ಟಪಟ್ಟೆ ಎಂಬುದು ನನಗೆ ಗೊತ್ತು. ನೀ ಬಂದ್ಮೇಲೆ ನನ್ ಸಸಿ ಹೆಂಗ್ ನೋಡ್ಕೊಂತಿದ್ಲು ಹಂಗೆ ನೋಡ್ಕೊಂತ ಇದ್ದೀಯವ ನೀನು. ನನ್ಗೆ ನೀನ್ ಇರೋದೇನು ಇದ ಆಗ್ತಾ ಇಲ್ಲವ. ನೀನೆಲ್ಲ ಹಂಗೆಲ್ಲ ಅನ್ಕೋಬೇಡ. ಅಯ್ಯೋ ಅಮ್ಮ, ನಿಮ್ಗೇನು ನಾನಿರೋದು ಇಷ್ಟ ಇರ್ಬೋದು, ಆದ್ರೆ ನಿಮ್ ಸಸಿ ಬಂದ್ಮೇಲೆ ನಾನು ಬಂದಿರೋದು ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ. ಅಯ್ಯೋ ಚಾರು, ನಿನಗಿನ್ನೂ ನನ್ನ ಸಸಿ ಬಗ್ಗೆ ಗೊತ್ತಿಲ್ಲ ಅಲ್ಲ? ನನ್ನ ಸಸಿ ನನ್ನ ಸಸಿ ತರ ಇಲ್ಲವ ಯವ್ವ, ನನ್ನ ಮಗಳಿದ್ದಂಗ ಅದಾಳ. ಎಲ್ಲ ನಾನು ಹೇಳಿದ ಮಾತು ಒಂದೀಟು ಒಲ್ಲೆನಲ್ಲವ. ನಾನು ಇದ್ ಮಾಡವ ಅಂದ್ರ ಅದ್ ಮಾಡ್ತಾಳ, ಅದ್ ಬ್ಯಾಡವ ಅಂದ್ರ ಅದ್ ಬಿಡ್ತಾಳ. ಹಂಗ ಗೊತ್ತಾ ನನ್ ಸಸಿ? ನೀ ಬಂದಿರೋದು ಆಕಿಗೂ ಮೊನ್ನೆ ಗೊತ್ತಾತು. ಹೌದನ್ರಿ ಅಮ್ಮ ಅಂತಂದ್ ಅಷ್ಟೇ ಅಂದ್ಲು. ಆಕಿ ಬಂದ್ಮೇಲೆ ಬೇಕಾರ ಹಿಂಗ್ ನೀನು ಇಲ್ಲೇ ಇರೋ ಅಂತ ಹಿಂಗ್ ಹೇಳ್ತೀನಿ. ನಮ್ಮ ಗೌರಿನು ಇರ್ಲಿ ಅಂದ್ರ ನೀವು ನಮ್ಮನೇಲೆ ಇದ್ಬಿಡಂತಿ ತಗರವ. ನನ್ ಗೌರಿಗೂ ಎಷ್ಟು ಆಸರತಿ ನೀನು. ಆದ್ರೂ ಅಮ್ಮ, ನನ್ಗೆ ನಿಮ್ಮ ಮನೇಲಿ ನಾನು ಏನು ದುಡಿಯೋದಕ್ಕೆ ಹೋಗ್ಲಾರ್ದೆ ದುಡ್ಡು ಕೊಳ್ಳಾರ್ದೆ ಎಲ್ಲಾನು ನಿಮ್ಮ ಮನೇಲಿ ಕುತ್ಕೊಂಡು ಉಣತಾ ಇದೀನಿ ಅಂತ ಒಂಥರ ಇದಾಗ್ತಾ ಇದೆ ಅಮ್ಮ. ಅದಕ್ಕೆ ಹೇಳ್ತಾ ಇರೋದು, ನನ್ಗೆ ಬೇರೆ ಮನೆ ಮಾಡ್ಕೊಟ್ಬಿಡ್ರಿ ಅಮ್ಮ, ನಾನು ಹೋಗ್ತೀನಿ. ಏ ಚಾರು, ಹಂಗೆಲ್ಲ ಅನ್ಕ ಬರವ ನೀನು. ನಿನ್ಗೊಬ್ಬೇಕೀಗ ಮೂರೊಪ್ಪತ್ತು ಊಟ ಹಾಕೋದ್ರಿಂದ ನಾವೇನ್ ಬಡವರಾಗಲ್ಲವ ಅಂತ ಇನ್ನ ಬಡತನ ನಮ್ಮ ಮನೆಗೆ ಏನು ಕೊಟ್ಟಿಲ್ಲ ದೇವ್ರು. ನಿನ್ಗೊಬ್ಬೇಕಿಗೆ ಊಟ ಹಾಕಕ್ ನಮ್ಗೇನ್ ಇದಿಲ್ಲ ಬಿಡವ. ನೀನೆಲ್ಲ ಹಂಗ ಅನ್ಕೋಬೇಡ. ನಮ್ ಗೌರಿ ಬರೋವರೆಗೂ ಇಲ್ಲೇ ಇದ್ ಬಿಡವ, ಪ್ಲೀಸ್ ಅವ. ನನ್ಗೂ ಎಷ್ಟು ಆಸರಾತಿ ನೀನು.
ಅಯ್ಯೋ ಅಮ್ಮ, ನೀವೆಲ್ಲ ಹಾಗೆಲ್ಲ ನನ್ನ ಮುಂದೆ ಪ್ಲೀಸ್ ಅಂತ ಹೇಳ್ಬಿಡಿ. ಆಯ್ತು ಬಿಡಮ್ಮ, ಗೌರಕ್ಕ ಬರುವವರೆಗೂ ನಾನು ನಿಮ್ಮ ಮನೇಲೇ ಇರ್ತೀನಿ. ನಿಮ್ಗೆ ಏನು ಕೆಲಸ ಹಚ್ಲಾರ್ದೆ ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ ತಗೋ ಅಮ್ಮ. ಆಮೇಲೆ ಬೇಕಾದ್ರೆ ಗೌರಕ್ಕ ಬಂದಾಗ ನಾನು ಗೌರಕ್ಕ ಇಲ್ಲಿರೋದು ಇಷ್ಟ ಆಗಿಲ್ಲ ಅಂದ್ರೆ ಆಗ ಅವಾಗ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ ತಗೋ ಅಮ್ಮ. ಗೌರಕ್ಕ ಬರುವವರೆಗೂ ಇಲ್ಲೇ ಇರ್ತೀನಿ. ಸರಿ ಕಣವ, ನಮ್ ಗೌರಿನೂ ಬಂದ್ಮೇಲೆ ನೀನು ಬೇರೆ ಮನೆ ಮಾಡಕ ಆಕಿನೂ ಒಪ್ಪಲ್ಲ ತಗೊಳವ, ಇಲ್ಲೇ ಇರ್ಲಿ ಅಂತಾಳ. ಅವಾಗ ನಮ್ ಗೌರಿ ಹ್ಞೂ ಅಂದ್ಮೇಲೆ ಏನಾದ್ರು ಇಲ್ಲೇ ಸುಖವಾಗಿರುವಂತಿ. ಅಮ್ಮ, ನೀವ್ ಹೇಳ್ದಾಗೆ ನಾನು ಇಲ್ಲೇ ಇರ್ಬೋದು, ಆದ್ರೆ ಒಂದ್ ಪ್ರಾಬ್ಲಮ್ ಇದೆ ಅಲ್ಲಮ್ಮ. ಅಯ್ಯೋ ಚಾರು, ನಿನಗೆ ನಮ್ಮ ಮನೇಲಿ ಪ್ರಾಬ್ಲಮ್ಮ? ಅಂತ ಪ್ರಾಬ್ಲಮ್ ಏನಿದೆ ಹೇಳವ್ವ? ನಿಮ್ಮ ಮನೇಲಿ ಪ್ರಾಬ್ಲಮ್ ಅಂತ ಏನೂ ಇಲ್ಲಮ್ಮ, ಆದ್ರೆ ನಾನು ಉಟ್ ಬಟ್ಟೆಲೇ ಬಂದಿದ್ದೀನಿ ಅಲ್ಲ, ನಾನು ಇಲ್ಲಿ ಹಾಕೊಳ್ಳೋಕೆ ನನ್ನ ಹತ್ರ ಬಟ್ಟೆನೇ ಇಲ್ಲಮ್ಮ. ಅಯ್ಯೋ ಅಷ್ಟೇ ತಾನೆ, ನನ್ನ ಗೌರಿವು ತುಂಬಾನೇ ಬಟ್ಟೆ ಇದಾವ ನೋಡವಲ್ಲಿ ಒಳಗಡೆ. ಶಿವಗೆ ಹೇಳು ತೋರಿಸ್ತಾನೆ, ಅದ್ರಾಗ ಯಾವ್ಯಾವ ಇಷ್ಟ ನಿನಗೆ ತಗೊಂಡ್ ಹಾಕು. ನಾನು ಊರಿಗೆ ಹೋದಾಗ ಮೊನ್ನೆ ಒಂದು ಚಲೋ ಸೀರೆ ತಂದಿದ್ದಲ್ಲ, ಹಾಕೋಬೇಕಾವ? ಅಯ್ಯೋ ಅಮ್ಮ, ನೀವು ಮೊನ್ನೆ ತಂದಿರೋದು ಸೀರೆನೇ. ಗೌರಕ್ಕನ ಹತ್ರನೂ ಯಾವ ಬಟ್ಟೆ ನೋಡಿದ್ರು ಎಲ್ಲಾನು ಸೀರೆನೆ. ನನಗೆ ಭಾಳ ಸೀರೆ ಹಾಕೊಂಡು ಅಡ್ಡಾಡಕ್ಕೆಲ್ಲ ಬರೋದಿಲ್ಲ ಅಮ್ಮ. ನಾನು ಮೊದ್ಲಿಂದಲೂ ಇಂಥ ಡ್ರೆಸ್ಸೇ ಹಾಕೊಂಡಿದ್ದೀನಿ. ಯಾವ್ದಾದ್ರು ಫಂಕ್ಷನ್ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಂಗಿದ್ರ ಅಷ್ಟೇ ಸೀರೆ ಹಾಕೊಂತಿದ್ದೆ ಅಮ್ಮ. ನನಗೆ ಸೀರೆ ಅಷ್ಟೊಂದು ಕಂಫರ್ಟ್ ಆಗಲ್ಲಮ್ಮ. ನನಗೆ ಇಂಥ ಡ್ರೆಸ್ ಹಾಕೊಂಡು ರೂಢಿ ಇದೆ ಅಮ್ಮ. ಅಯ್ಯೋ ಅಷ್ಟೇ ತಾನೆ, ಇರು ಈಗ ನಮ್ ಶಿವು ಹೊರಗಡೆ ಹೋಗ್ಯಾನ. ಶಿವು ಬಂದ್ಮೇಲೆ ಇಬ್ರು ಹೋಗಿ ಸಿಟಿಗೆ ಹೋಗಿ ನಿನ್ಗೆ ಯಾವ ತರದ್ ಬೇಕು ಏಸ್ ಬೇಕು ಬಟ್ಟೆ ಆಸ್ ತಗೊಂಡ್ ಬಂದ್ಬಿಡವ ಹಂಗಾರ. ಅಯ್ಯೋ ಅಮ್ಮ, ಶಿವನ್ ಕರ್ಕೊಂಡ್ ಹೋಗ್ಬೇಕಾ? ಬೇಡ ಬಿಡಮ್ಮ, ನೋಡ್ದಾರೆ ಏನಂದಾರು. ಅಮ್ಮ, ನಾನು ನೀನು ಸಿಟಿಗೆ ಹೋಗಿ ಡ್ರೆಸ್ ತಗೊಂಡ್ ಬರಮ್ಮ ಅಮ್ಮ. ಅಯ್ಯೋ ನಾನ್ ಬರ್ಬೇಕಾ ಚಾರು? ಅಯ್ಯವ್ವ, ಈಗ ನಾವಿಬ್ರು ಹೋಗ್ಬೇಕಂದ್ರ ಬಸ್ಸಿಗೆ ಹೋಗ್ಬೇಕು. ಬಸ್ಸಲ್ಲಿ ಕುಂತು ಹೋಗಕ ನನ್ನಿಂದ ಆಗಲ್ಲವ್ವ, ಕಾಲು ತುಂಬಾ ನೋವಾತೈತಿ. ಶಿವ ಆದ್ರ ಬೈಕ್ ಮೇಲೆ ಕರ್ಕೊಂಡ್ ಹೋಗಿ ಬರ್ತಾನೆ ಹೇಳಿದ್ರ ಶಿವನ್ ಕೂಡ ಹೋಗ್ ಬಂದ್ಬಿಡವ. ಹೌದೇನಮ್ಮ, ನಿಮ್ ಕಾಲು ನೋವಾಗುತ್ತೆ ಅಂದ್ರೆ ಬೇಡ ಬಿಡಿ ಅಮ್ಮ. ಸರಿ ತಗೊಳ್ಳಿ ಅಮ್ಮ, ಶಿವ ಬಂದ್ರೆ ಹೇಳ್ತೀರಾ ಹಂಗಾರ ಕರ್ಕೊಂಡ್ ಹೋಗಿ ಬಾ ಅಂತಂದು ನಾನು ಒಂದ್ 4 ಜೊತೆ ಬಟ್ಟೆ ತಗೊಂಡ್ ಬರ್ತೀನಿ. ಸರಿ ಕಣ, ಅಲ್ಲೇ ತುಂಬಾ ಹೊತ್ತಾಯ್ತು ಹೊರಗಡೆ ಹೋಗಿ, ಈಗ ಬರ್ತಾನ ಅನ್ಸುತ್ತಾ, ಅದ ಬೈಕ್ ತಗೊಂಡ ಹೋಗ್ಯಾನ ಹೇಳು. ಈಗ ಬಂದ್ರ ಹೇಳ್ತೀನಿ, ಹಂಗೆ ಈಗ ಹೋಗ್ಬಿಡವ, ನಿನ್ಗೆ ಯಾವ ಯಾವ ತರದ್ ಬೇಕು ಆ ತರದ್ ತಗೊಂಬಾರವ ಹಂಗಾರ. ಹಾ ಸರಿ ಅಮ್ಮ.
ಚಾರು, ನೆನೆಸುಗಟ್ಟಲೆ ಬಂದ್ ನೋಡವ ನನ್ನ ಮಗ ಶಿವು. ರೆಡಿ ಆಯ್ತಾನ? ರೆಡಿಯಾಗಿ ಹೋಗು, ನಾನು ಹೇಳ್ತೀನಿ. ಚಾರುನ್ ಕರ್ಕೊಂಡು ಸಿಟಿಗೆ ಹೋಗಿ ಒಂದ್ ನಾಲ್ಕು ಬಟ್ಟೆ ಕೊಡ್ಸಪ್ಪ ಆಕಿ ಅಂತ ಹೇಳ್ತೀನಿ, ಕರ್ಕೊಂಡು ಹೋಗ್ತಾನ. ನೀನ್ ರೆಡಿ ಹಂಗಿದ್ರೆ ರೆಡಿ ಆಗ್ಬಿಡು ಪಟ ಪಟ ಪಟ. ಅಯ್ಯೋ ಅಮ್ಮ, ರೆಡಿ ಆಗಕ್ಕ ಬಟ್ಟೆನೇ ಇಲ್ಲ, ಏನ್ ರೆಡಿ ಆಗಂತ ತಗೋ. ನೀವು ಶಿವಗೆ ಹೇಳಿದ್ರ ನಾವು ಈಗ ಹೋಗಿ ಬಂದ್ಬಿಡ್ತೀವಿ ತಗೊಳಮ್ಮ, ಮತ್ತೆ ಒತ್ತಾಗುತ್ತಾ, ಕತ್ಲಾಗ್ಬಿಡುತ್ತಾ, ನೀವ್ ಹೇಳಿ, ಈಗ ಹೋಗಿ ಬಂದ್ಬಿಡ್ತೀನಿ. ಹೌದಾ? ಸರಿ ಇರು, ಹೇಳ್ತೀನಿ. ಸಾಕು ಸಾಕು, ಅಲ್ಲೇ ನಿಲ್ಸಪ್ಪ ಗಾಡಿನ. ಎಲ್ಲಿ ಮನೆಕ ತಂದ್ಬಿಡ್ತೀಯನ? ಅಲ್ಲಿ ಮುಂದ ತುಳಸಿ ಕಟ್ಟೆ ಐತಿ, ಅಲ್ಲೇ ನಿಲ್ಸು ಸಾಕು ಗಾಡಿನ.
ಅಯ್ಯೋ ಅಮ್ಮ, ನನಗೂ ಗೊತ್ತೈತೆ ಹೇಳು, ಇಲ್ಲೇ ನಿಂದ್ರಿಸ್ತೀನಿ.
ಹಾ ಸರಿ ಆಯ್ತು, ಗಾಡಿ ಮೇಲಿಂದ ಏನ್ ಹೇಳಿಬೇಡ, ಗಾಡಿ ತಿರುಸು. ಚಾರುನಂತ ಸ್ವಲ್ಪ ಸಿಟಿ ಕಡೆ ಕರ್ಕೊಂಡ್ ಬಾ, ಕರ್ಕೊಂಡ್ ಹೋಗಿ ಬಾ ಹೋಗು. ಆಕಿ ಒಂದ್ ನಾಲ್ಕು ಬಟ್ಟಿ ತಗಂತಾಳಂತ, ಆಕಿ ಉಟ್ಕೊಳಕ್ ಬಟ್ಟಿ ಇಲ್ಲ ಅಂತ, ಕೊಡ್ಸ್ಕೊಂಡ್ ಬಾ ಹೋಗು.
ಅಯ್ಯೋ ಅಮ್ಮ, ಚಾರ್ ನಾನ್ ಕರ್ಕೊಂಡು ಹೋಗ್ಬೇಕಾ? ಅದು ಬೈಕ್ ಮೇಲೆ? ಅಯ್ಯೋ ಆಗೋದಿಲ್ಲಮ್ಮ ಅಮ್ಮ, ಬೇಕಾದ್ರೆ ನೀನ ಬಸ್ಸಿಗೆ ಕರ್ಕೊಂಡು ಹೋಗಿ ಬಾ ಹೋಗು. ನಾನು ಬೈಕ್ ಮೇಲೆ ಗೌರಿನ ಬಿಟ್ಟು ಯಾರ್ಯಾರನ್ನು ಕುಂದ್ರಿಸ್ಕೊಂಡಿಲ್ಲ. ಈಗ ಚಾರುನ್ ಕರ್ಕೊಂಡು ಹೋಗಂದ್ರ ನನ್ನಿಂದ ಆಗಲ್ಲಮ್ಮ, ನೀನು ಕರ್ಕೊಂಡು ಹೋಗ್ ಬಾ ಹೋಗು.
ಅಯ್ಯಯ್ಯ, ಗೌರಿನ್ ಕರ್ಕೊಂಡ್ ಹೋದ್ರ ಬೇರೆ ಯಾರು ಕರ್ಕೊಂಡ್ ಹೋಗ್ಬಾರ್ದಂತೈತಿ ನಿನ್ ಬೈಕ್? ಏನೂ ಆಗಲ್ಲ, ನಾ ಕರ್ಕೊಂಡ್ ಹೋಗಕ ಆಲೆ ಸಾಯಂಕಾಲ ಆಗೈತು. ಈ ಬಸ್ಸಿಗೆ ಹೋಗಿ ಬರೋದ್ಲೆ ತುಂಬಾ ಒತ್ತಾತೈತಿ. ಅದ್ರಾಗ ಬಸ್ಸಿಗೆ ಹೋಗಿ ಬಂದು ನನಗೆ ಕಾಲು ಕೂಡ ನೋವಾತೈತಿ. ಸ್ವಲ್ಪ ಬೈಕ್ ಮೇಲೆ ಕರ್ಕೊಂಡು ಹೋಗಿ ಮಾಡೋಣ ಬರ್ರಿ ಸ್ವಲ್ಪ.
ಅಯ್ಯೋ ಅಮ್ಮ, ನಾನು ಕರ್ಕೊಂಡು ಹೋಗಲ್ಲಮ್ಮ ಅಮ್ಮ, ನನ್ಗೆ ಹೆಣ್ಮಕ್ಳು ಬಟ್ಟೆ ಗೊತ್ತಾಗೋದಿಲ್ಲ ನನ್ಗೆ, ನೀವೇ ಕರ್ಕೊಂಡು ಹೋಗಿ.
ಅಯ್ಯೋ ಶಿವನೇ, ಅಲ್ಲಪ್ಪ ಶಿವು, ನಿನ್ನ ಕರ್ಕೊಂಡು ಹೋಗಿ ಅಂದಿದ್ದು, ನೀನ ಹೋಗಿ ಬಟ್ಟೆ ಕೊಡ್ಸಂತ ಹೇಳಿಲ್ಲ. ನೀ ಕರ್ಕೊಂಡು ಹೋಗಿ ಬಟ್ಟೆ ಅಂಗಡಿ ಮುಂದೆ ನಿಂದ್ರಸು. ಚಾರಣ ಹೋಗಿ ತನಗೆ ಯಾವ್ಯಾವ ತರದ್ ಬೇಕು ಆಕೆ ಆರ್ಸ್ಕೊಂಡ್ ಬರ್ತಾಳ, ಆಮೇಲೆ ಕರ್ಕೊಂಡ್ ಬಾ ಅಷ್ಟ. ನೀನೇನು ಬಟ್ಟೆನ ಚಾಯ್ಸ್ ಮಾಡಿ ಕೊಡ್ಬೇಡ, ಆಕೆ ಯಾವ್ಯಾವ ಬೇಕು ಆಕೆ ತಗಂತಾಳ, ಕರ್ಕೊಂಡ್ ಅಷ್ಟ ಹೋಗ್ ಬಾ.
ಅಯ್ಯೋ ಅಮ್ಮ, ನನ್ಗೆ ಇಷ್ಟೊತ್ತನ ಹೊರಗಡೆ ಅಡ್ಡಾಡಿ ಬಂದು ಸಾಕಾಗೈತಮ್ಮ. ಈಗ ಮತ್ತೆ ಸಿಟಿಗೆ ಹೋಗಂದ್ರೆ ನನ್ನಿಂದ ಆಗೋದಿಲ್ಲ ಅಮ್ಮ.
ಅಯ್ಯೋ ಹಂಗಂದ್ರೆ ಹಂಗಪ್ಪ, ಪಾಪ ಹುಡುಗಿ ಉಟ್ಟು ಬಟ್ಟೆ ಎಲ್ಲ ಬಂದೈತಿ, ಹಂಗ ಅನ್ಬಾರ್ದಪ್ಪ, ಪ್ಲೀಸ್ ಕರ್ಕೊಂಡ್ ಹೋಗಪ್ಪ.
ಅಯ್ಯೋ ಸರಿ ಆಯ್ತು. ಬಾ ಬಾ ಚಾರು, ಹೋಗ್ ಬರೋಣ ಬಾ ಹಾಗಾದ್ರೆ.
ಹಾ ಶಿವು, ಬಂದೆ.
ಈಗ್ಲೇ ಹೋಗೋಣ ಇಲ್ಲ ರೆಡಿ ಆಗ್ತೀಯಾ?
ಇಲ್ಲ ಶಿವು, ನಾನು ಆಲೇ ರೆಡಿ ಆಗಿದ್ದೀನಿ, ಬನ್ನಿ ಈಗ ಹೋಗಿ ಬಂದ್ಬಿಡೋಣ.
ಹಾ ಸರಿ ಆಯ್ತು ಬಾ. ಸರಿ ಬಾ ಚಾರು, ಕೂಡು ಬಾ, ಅಲ್ಲಿ ತುಂಬಾ ಹೊತ್ತಾಗೈತಿ, ಬೇಗ ಹೋಗಿ ಬಂದ್ಬಿಡೋಣ ಬಾ.
ಹಾ ಬಂದೆ ಶಿವು. ಹಾ ಸರಿ ಅಮ್ಮ, ಹಾಗಾದ್ರೆ ಹೋಗಿ ಬರ್ತೀವಿ ನಾವು. ಹಾ ಸರಿಮ್ಮ, ಹುಷಾರಾಗಿ ಹೋಗಿ ಬರ್ರಿ. ಹಾ ಸರಿ ಅಮ್ಮ.
ಹ್ಞೂ ಸರಿ ಶಿವು, ಕೂಡ್ಲಾ?
ಆ, ಕೂಡು ಚಾರು. ಹ್ಞೂ ಸರಿ ಚಾರು, ಸ್ಟಾರ್ಟ್ ಮಾಡ್ಲಾ?
ಹಾ ಶಿವು, ಹ್ಞೂ ಸ್ಟಾರ್ಟ್ ಮಾಡಿ. ಹ್ಞೂ ಸರಿ ಅಮ್ಮ, ನಾವಿನ್ನು ಹೋಗಿ ಬರ್ತೀವಿ. ಹ್ಞೂ ಸರಿ ಕಣವ, ಹುಷಾರು. ಹ್ಞೂ ಶಿವನ್ ಹಿಡ್ಕರವ, ಮತ್ತೆ ಎಲ್ಲಾದ್ರೂ ಬಿದ್ಬಿಟ್ಟಿಯ. ಅಯ್ಯೋ ಅಮ್ಮ, ಶಿವನ್ ಹಿಡ್ಕೊಂಡ್ ಕೊಡ್ಬೇಕಾ? ಹ್ಞೂನವ, ಏನು ಆಗಲ್ಲ, ಹಿಡ್ಕೊಂಡ್ ಕೂಡು. ಮತ್ತೆ ಎಲ್ಲಾದ್ರೂ ಜಂಪ್ಕಿಂಗ್ ಬಂದಾಗ ಬಿದ್ಬಿಟ್ಟಿಯ, ಏನು ಆಗಲ್ಲ, ಹಿಡ್ಕೊ. ಹಾ ಸರಿ ಅಮ್ಮ.
ಆಯ್ತಾ, ಸ್ಟಾರ್ಟ್ ಮಾಡ್ಲಾ ಚಾರು?
ಹಾ ಶಿವು, ಹ್ಞೂ ಸ್ಟಾರ್ಟ್ ಮಾಡಿ.
ಹ್ಞೂ ಸರಿ ಅಮ್ಮ, ನಾವಿನ್ನು ಹೋಗಿ ಬರ್ತೀವಿ.
ಹಾ ಹುಷಾರಾಗಿ ಹೋಗ್ಬರ್ರಪ್ಪ. ಹ್ಞೂ ಸರಿ ಫ್ರೆಂಡ್ಸ್, ಶಿವನು ಚಾರುನು ಬಟ್ಟೆ ತರೋಕೆ ಸಿಟಿಗೆ ಹೋಗಿದ್ರು. ನಾನು ಏನು ಮಾಡಲಿ, ಒಬ್ಳೆ ಕುತ್ಕೊಂಡು ಏನಾದರೂ ಕೆಲಸ ಬಿಟ್ಟೋಗಳ ನೋಡ್ತೀನಿ ಚಾರು. ಏನಾದರೂ ಕೆಲಸ ಮಾಡ್ತೀನಿ. ಸರಿ ಫ್ರೆಂಡ್ಸ್, ಈಗ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಿಂಗೆ ಇನ್ನೊಂದು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.